ಶ್ರಾವಣ ಮಾಸದಲ್ಲಿ ಬರುವ ಅಮಾವಾಸ್ಯೆಗೆ ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ. ಇದು ಪತಿವ್ರತೆ ಸ್ತ್ರೀಯರ ಅತ್ಯಂತ ಮಹತ್ವದ ದಿನ ಅಂತ ಹೇಳಬಹುದು. ಈ ದಿನ ಸ್ತ್ರೀಯರು ತಮ್ಮ ಗಂಡನ ಆಯುಷ್ಯ, ಆರೋಗ್ಯ ಮತ್ತು ಒಳ್ಳೆಯದಕ್ಕಾಗಿ ಉಪವಾಸ ಮಾಡ್ತಾರೆ. ಭೀಮನ ಅಮಾವಾಸ್ಯೆ ಪತಿವ್ರತೆ ಸಾವಿತ್ರಿಯ ಪವಿತ್ರ ಕಥೆಗೆ ಸಂಬಂಧಿಸಿದೆ. ಸಾವಿತ್ರಿ ತನ್ನ ಗಂಡ ಸತ್ಯವಾನನ್ನ ಯಮಧರ್ಮರಾಜನ ಕೈಯಿಂದ ಹಿಂದುಳಿಸಿ ತಂದಿದ್ಲು ಎಂಬ ಕಥೆಯನ್ನು ನಾವು ನೀವು ಎಲ್ಲ ಕೇಳಿದ್ದೇವೆ. ಈ ಕಥೆಯ ಜ್ಞಾಪಕದಲ್ಲಿ ಸ್ತ್ರೀಯರು ಉಪವಾಸದಿಂದ ದೇವರನ್ನ ಸಂತೋಷಪಡಿಸ್ತಾರೆ. ಈ ದಿನ ಬಾದಾಮಿ, ಕಡುಬು, ತಂಬಿಟ್ಟು, ಕೋಸಂಬರಿ ಮುಂತಾದ ಸಾಂಪ್ರದಾಯಿಕ ಭೋಜನವನ್ನ ತಯಾರು ಮಾಡ್ತಾರೆ. ವ್ರತ ವಿಧಾನದಲ್ಲಿ ಮನೆ ಶುದ್ಧಿ ಮಾಡಬೇಕು, ತುಳಸಿ ಪೂಜೆಯನ್ನ ಮಾಡಬೇಕು. ತುಳಸಿ ಮತ್ತು ಭೀಮನ ದರ್ಶನ ಮಾಡಿ ತುಳಸಿಗೆ ಹಣ್ಣಿನಿಂದ ನೈವೇದ್ಯ ಮಾಡಬೇಕು. ನಂತರ ವ್ರತ ಕಥೆ ಕೇಳಬೇಕು. ಸತ್ಯವಾನ್ ಸಾವಿತ್ರಿಯ ಕಥೆಯನ್ನು ಓದಿ ಕೇಳುವುದು ತುಂಬಾ ಶ್ರೇಯಸ್ಕರ. ಈ ಕಥೆಯ ಮೂಲಕ ಪತಿವ್ರತೆ ಧರ್ಮದ ಮಹತ್ವ ತಿಳಿಯಬಹುದು. ಪತಿ ಹೆಸರಿನಲ್ಲಿ ಹಾರ ಹಾಕುವುದು, ಕುಂಕುಮ ಧರಿಸುವುದು, ಕಂಕಣ ಧರಿಸುವುದು, ಪೂಜಾ ದೀಪ ಹಚ್ಚುವುದು ಮತ್ತು ನಂತರ ಪ್ರಾರ್ಥನೆ ಮಾಡುವುದು ವಿಶೇಷವಾಗಿರುತ್ತೆ. ಈ ದಿನ ದಾನ ಧರ್ಮ ಕೂಡ ಬಹಳ ಫಲಕಾರಿಯನ್ನ ಕೊಡ್ತವೆ. ಎಳ್ಳು, ಬೆಲ್ಲ ಮತ್ತು ಹಣ್ಣು, ಹಂಪಲು, ಬಟ್ಟೆ ದಾನ ಮಾಡಿದರೆ ಪತಿ ಚಿರಂಜೀವಿ ಆಗ್ತಾರೆ ಅಂತ ನಂಬಲಾಗಿದೆ. ಹಿಂದೂ ಶಾಸ್ತ್ರದಲ್ಲಿ ಈ ದಿನವನ್ನ ಪತಿವ್ರತ ದಿನ ಅಂತ ಕರೆದು ಗಂಡನ ಆಯುಷ್ಯವನ್ನ ವೃದ್ಧಿ ಮಾಡುವ ಶುಭ ದಿನ ಅಂತ ವರ್ಣಿಸಲಾಗಿದೆ. ಇದರ ಜೊತೆಗೆ ಇದೇ ದಿನ ಗುರು ಪುಷ್ಯಾಮೃತ ಯೋಗ ಕೂಡ ಸಂಭವಿಸಿದೆ. ಇದರಿಂದ ಇದು ದ್ವಿಗುಣ, ಡಬಲ್ ಫಲವನ್ನ ನಮಗೆ ಕೊಡುತ್ತೆ. ಇನ್ನು ಈ ಗುರು ಪುಷ್ಯಾಮೃತ ಯೋಗ ಅಂತಂದ್ರೇನು? ಈ ಪುಷ್ಯ ನಕ್ಷತ್ರವು ಗುರುವಾರದಂದು ಬರುವುದನ್ನ ನಾವು ಗುರು ಪುಷ್ಯ ಯೋಗ ಅಥವಾ ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಇದು ಅತಿ ಉತ್ತಮ ಕಾಲ. ಈ ಸಮಯದಲ್ಲಿ ನೀವು ಚಿನ್ನ, ಬೆಳ್ಳಿ, ಭೂಮಿ, ವಾಹನ ಅಥವಾ ಏನಾದರೂ ಮೌಲ್ಯವಾದ ಒಂದು ವಸ್ತುಗಳನ್ನು ಖರೀದಿ ಮಾಡಿದ್ದೆ ಆದರೆ ಅದು ಅಮೂಲ್ಯ ಫಲಗಳನ್ನು ಕೊಡುತ್ತೆ. ದೇವತಾರ್ಚನೆ, ಜಪ, ತಪಸ್ಸು, ವೈದ್ಯಕೀಯ ಚಿಕಿತ್ಸೆ ಆರಂಭ, ಹೊಸ ಉದ್ಯೋಗದ ಪ್ರಾರಂಭ ಅಥವಾ ಹೊಸ ವ್ಯವಹಾರ ಉದ್ಘಾಟನೆ ಎಲ್ಲವೂ ಕೂಡ ಈ ಟೈಮಲ್ಲಿ ಮಾಡೋದ್ರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ನೀವು ಕಾಣ್ತೀರಾ. ಈ ಗುರುವಿನ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಈ ಯೋಗದಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ನಿಮಗೆ ಆಗ್ತೆ ಅಂತ ಹಿರಿಯರು ಹೇಳ್ತಾರೆ. ಈ ಯೋಗದ ಸಮಯದಲ್ಲಿ ಮಾಡಿದ ಖರೀದಿ ಜೀವನದಲ್ಲಿ ಶಾಶ್ವತ ಸುಖವನ್ನು ನಿಮಗೆ ತಂದುಕೊಡುತ್ತೆ ಅಂತ ಒಂದು ಶಾಸ್ತ್ರ ಹೇಳುತ್ತೆ. ಈ ಯೋಗದ ದಿನ ಚಿನ್ನದ ಉಂಗುರ, ಬೆಳ್ಳಿಯ ಹೂಗುಚ್ಛ ಅಥವಾ ಒಂದು ಚಿನ್ನದ ನಾಣ್ಯ ಖರೀದಿ ಮಾಡಿದರೆ ಅಕ್ಷಯ ಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತೆ. ಈ ಯೋಗದಲ್ಲಿ ಮಾಡಿದ ಜಪ, ತಪಸ್ಸು, ಹೋಮ, ಹವನ, ಪೂಜೆ, ಗಾಯತ್ರಿ ಮಂತ್ರ ಪಠನೆ ಮಾಡೋದು ಇವೆಲ್ಲ ಕೂಡ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನಿಮಗೆ ಕೊಡುತ್ತೆ. ಈ ದಿನಗಳಲ್ಲಿ ಮಾಡಿದ ವಿನಯಪೂರ್ವಕ ಪ್ರಾರ್ಥನೆಗಳ ನಿಷ್ಪಕ್ಷಪಾತವಾಗಿ ದೇವರಿಗೆ ತಲುಪುತ್ತೆ. ಅಂತೆಯೇ ಈ ಯೋಗವು ಕೇವಲ ಧನ ಸಮೃದ್ಧಿಗೆ ಮಾತ್ರವಲ್ಲ, ಆಧ್ಯಾತ್ಮಿಕ ಒಂದು ಬೆಳವಣಿಗೆಗೂ ಬಹುಮಾನ ರೀತಿಯಲ್ಲಿ ಪ್ರಯೋಜನವಾಗುತ್ತೆ. ಆದ ಕಾರಣ ಇಂತಹ ಭೀಮನ ಅಮಾವಾಸ್ಯೆ ಮತ್ತು ಗುರು ಪುಷ್ಯಾಮೃತ ಯೋಗವನ್ನ ಯಾರು ಕೂಡ ಮಿಸ್ ಮಾಡ್ಕೋಬಾರದು. ಇಂತಹ ಪವಿತ್ರ ದಿನ ಮತ್ತೆ ಬರೋದಿಲ್ಲ. ಇದು 100 ವರ್ಷಕ್ಕೆ ಒಮ್ಮೆ ಬರೋದು. ಇದು ಒಟ್ಟಿಗೆ ಬರುವ ದಿನ, ಶತಮಾನಗಳಿಗೆ ಒಮ್ಮೆ ಬರೋದ್ರಿಂದ ಇದನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಸಮಯವನ್ನ ನಾವು ಧಾರ್ಮಿಕತೆ, ಉಪವಾಸ, ಪೂಜೆ, ಜಪ, ಧ್ಯಾನ ಮತ್ತು ದಾನಕ್ಕಾಗಿ ಬಳಸಿದರೆ ಇದು ನಮಗೆ ಡಬಲ್ ಒಂದು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಜೀವನದಲ್ಲಿ ಅಸಾಧ್ಯವೆಲ್ಲವೂ ಕೂಡ ಸಾಧ್ಯವಾಗಿಸಬಹುದಾದಂಥ ಒಂದು ಅಮೃತಗಳಿಗೆ. ಎಲ್ಲರೂ ಈ ಶ್ರಾವಣ ಅಮಾವಾಸ್ಯೆಯ ದಿನ ಶ್ರದ್ಧೆಯಿಂದ ವ್ರತ ಆಚರಣೆ ಮಾಡಿ ಆಧ್ಯಾತ್ಮಿಕವಾಗಿ ಎಲ್ಲರೂ ಶುದ್ಧರಾಗೋಣ. ಈ ವಿಡಿಯೋ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಕೂಡ ಶಿವನ ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ 100ರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ 9591362444, 9591362444.